ನಮಸ್ತೆ ಫ್ರೆಂಡ್, ಇವತ್ತು ವಾಕ್ ಬರೋದು ಲೇಟ್ ಆಯಿತು. ಏಕೆಂದರೆ ಅಮ್ಮನ ಮನೆಗೆ ಹೋಗಿದ್ವಲ್ಲ, ಇವಾಗ ಬಂದು ಹಾಲು ಕರ್ದಾಕಿ ನಾಯಿನ ವಾಕ್ ಕರ್ಕೊಂಬರೋದು ಲೇಟ್ ಆಯಿತು ಫ್ರೆಂಡ್. ಇವಾಗ ವಾಕಿಂಗ್ ಮುಗಿಸ್ಕೊಂಡು ಕಾಫಿ ಕುಡಿದು ಮತ್ತೆ ಮಾಮೂಲಿ ಕೆಲಸಗಳು ಮಾಡಬೇಕು. ಬಾರಿ ಪಿಂಕಿ. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತೇಳ್ತಾವ್ರೆ ನೋಡಿ ಫ್ರೆಂಡ್, ಇದು ಅರಳ್ಳಿ ಅಂತ. ನಾನು ನಮ್ಮ ಪಿಂಕಿ ನಮ್ಮೂರಿಂದ ವಾಕ್ ಬರ್ತೀವಿ. ಇಲ್ಲಿಂದ ತನಕ ಡೈಲಿ ವಾಕ್ ಬರ್ತೀವಿ ಫ್ರೆಂಡ್. ವಾಕ್ ಇನ್ನೂ ಬೇಗ ಬರೀವೆ ಫ್ರೆಂಡ್. ಅಮರೂರಿಗೆ ಹೋಗಿದ್ನಲ್ಲ, ಅಲ್ಲಿಂದ ಬರೋದು ಲೇಟ್ ಆಯಿತು, ಸ್ವಲ್ಪ ಲೇಟ್ ಆಗಿದೆ. ಹಾಲು ಕರ್ದು ಹಾಕಿ ಬಾಗಿಲು ಸಾರಿಸಿ ಬರೋಷ್ಟೊತ್ತಿಗೆ ಲೇಟ್ ಆಯ್ತು ಫ್ರೆಂಡ್. ನಮ್ಮ ಪಿಂಕಿ ನೋಡಿ ಫ್ರೆಂಡ್ ಇಲ್ಲಿದ್ದಾಳೆ. ಹಾಯ್ ಮಾಡಮ್ಮ ಪಿಂಕಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಅವ್ರಿಗೆ, ಫ್ರೆಂಡ್ಸ್ಗೆ. ಬಾ ಹೋಗೋಣ ರಿಟರ್ನ್ ನಮ್ಮೂರಿಗೆ ಹೋಗೋಣ ಬಾ. ಬಾ ಮಧು. ಅಮ್ಮ ತರಲೆ ಮುದ್ದು ಇವಳು, ಜಾಸ್ತಿ ಕಾಟ ಕೊಡ್ತಾಳೆ ಫ್ರೆಂಡ್ಗಳು. ರೋಡಲ್ಲಿ ಎಳ್ಕೊಂಡು ಹೋಗೋಕ್ಕಾಗಲ್ಲ, ನನ್ನನ್ನೇ ಬೀಳ್ಸ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಅವಳು ಪಿಂಕಿ. ನೋಡಿ ಫ್ರೆಂಡ್, ನಾನು ಪಿಂಕಿ ವಾಕ್ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ವಾಕ್ ಮುಗಿಸ್ಕೊಂಡು. ಇಲ್ಲಿ ನಮ್ಮೂರಿಂದ ಅರಳ್ಳಿ ಒಂದು ಕಿಲೋಮೀಟರ್ ಆಗುತ್ತೆ ಫ್ರೆಂಡ್. ಅಲ್ಲಿಗೆ ಬರ್ತೀವಿ ಡೈಲಿ. ವಾಕ್ ಮುಗಿಸ್ಕೊಂಡು ಹೋಗಿ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಮತ್ತೆ ಡೈಲಿ ಕೆಲಸಗಳಿರ್ತವೆ, ದಿನನಿತ್ಯದ ಕೆಲಸ ಅವು ಮುಗಿಸ್ಬೇಕು ಫ್ರೆಂಡ್. ಫ್ರೆಂಡ್ ಫುಲ್ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಪ್ಲೀಸ್ ಫ್ರೆಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂಗೆ ಖುಷಿಯಾಗುತ್ತೆ ಫ್ರೆಂಡ್, ದಿನ ದಿನ ನೋಡೋರು ಜಾಸ್ತಿ ಆಗ್ತಿದ್ದಾರೆ, ಖುಷಿ ಫ್ರೆಂಡ್ ಮಾಡೋಕ್ಕೆ.
Thanks for watching. Subscribe ಮಾಡೋರಿಗೆಲ್ಲ thanks. ಬೆಳಗ್ಗೆ ವಾತಾವರಣ ಎಷ್ಟು ಪ್ರಶಾಂತವಾಗಿರುತ್ತೆ ನೋಡಿ ಫ್ರೆಂಡ್. ಯಾರ ಕಾಟನೂ ಇರಲ್ಲ ಫ್ರೆಂಡ್ ಬೆಳಗ್ಗೆ ಹೊತ್ತು. ವ್ಯೂಸ್ ಸಖತ್. ಹೋಗಿ ಮತ್ತೆ ಊರಿಗೆ ಹೋಗ್ಬೇಕು ಫ್ರೆಂಡ್, ಅಮ್ಮರ ಮನೆಗೆ. ಅದಿಗೆ ಕಲ್ಲು ಬೇಕಿತ್ತಲ್ಲ, ಅಮ್ಮರ ಮನೆಗೆ ಹೋಗಿ ಅಲ್ಲಿದ್ದಾವಂತ ಅಮ್ಮರ ಮನೆ ಊರಿಗೆ ಅಲ್ಲಿ ಹೋಗಿ ಮತ್ತೆ ತುಂಬ್ಕೊಬರ್ಬೇಕು ಫ್ರೆಂಡ್ ಎಳ್ಳೋಡ. ಅದನ್ನು ಹಾಕ್ತೀನಿ ವೀಡಿಯೋನ ನೋಡಿ ಫ್ರೆಂಡ್. ಯಾವ ವಿಡಿಯೋ ಹಾಕಿದ್ರು ನೋಡ್ತೀರಾ. Thanks friend, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್. ಖುಷಿಯಾಗುತ್ತೆ ಫ್ರೆಂಡ್ ನನಗೆ ನಾನು ನೋಡ್ತಾ ಇದ್ದೆ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thanks. ಅವ್ರು ತಿಳ್ತಿದ್ರಲ್ಲ ಫ್ರೆಂಡ್, ಗಾಡಿನ ಪೆಟ್ರೋಲ್ ಖಾಲಿಯಾಗಿತ್ತೇನೋ, ಯಾರೋ ತಂದು ಕೊಟ್ರು. ಇವಾಗ ಸ್ಟಾರ್ಟ್ ಮಾಡ್ತಾವ್ರೆ ಫ್ರೆಂಡ್. ಇದೇ ನಮ್ಮೂರು ಫ್ರೆಂಡ್, ಬೆನಕನ ಕೆರೆ. ಇವತ್ತು ವಿಡಿಯೋ ಮಾಡ್ತಿದ್ದಲ್ಲ ಫ್ರೆಂಡ್, ಸ್ವಲ್ಪ ಲೇಟ್ ಆಯಿತು. ಅಲ್ಲೇ ಹುಡಿಕೊಂಡು ಬಂದವನು ಇಲ್ಲಿಂದ, ಇನ್ನೂ ಬಂದಿಲ್ಲ ನಮ್ಮ ಆಂಟಿ ಅಂತ. ಇದೇ ನಮ್ಮ ಮನೆ ಫ್ರೆಂಡ್. ಫ್ರೆಂಡ್ಸ್, ಇವತ್ತು ನನ್ನ ಮಗನ ಬರ್ತಡೇ ಇತ್ತು ಫ್ರೆಂಡ್. ಬೆಂಗ್ಳೂರಿಗೆ ಹೋಗ್ಬೇಕಿತ್ತು ವಿಶ್ ಮಾಡೋಕ್ಕೆ, ಕೇಕ್ ಕಟ್ ಮಾಡ್ಸೋಕ್ಕೆ. ಹೋಗೋಕ್ಕಾಗ್ತಿಲ್ಲ, ಅಮ್ಮರೂರಿಗೆ ಹೋಗ್ಬೇಕಲ್ಲ ಕಲ್ಲೇರ್ಕೊಬರೋಕ್ಕೆ. ಬೇಜಾರಾಗ್ತೈತೆ ಫ್ರೆಂಡ್, ನನ್ನ ಮಗ ವಿಶ್ ಮಾಡೋಕ್ಕೆ ಹೋಗಿಲ್ಲ ಅಂತ. ವಾಕ್ ಮುಗಿಸ್ಕೊಂಬಂದು ಫ್ರೆಂಡ್ ಕಾಫಿ ಆಯಿತು, ಮತ್ತು ತಿಂಡಿ ನೆಕ್ಸ್ಟು ತಿಂಡಿ ತಿಂದು ಅಮ್ಮರೂರಿಗೆ ಹೋಗೋದು.